ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಮುಳಬಾಗಿಲು ತಾಲೂಕಿನ ಮಾಜಿ ಶಾಸಕರು, ಕೋಲಾರ ತಾಲೂಕಿನ ಹಾಲಿ ಶಾಸಕರು, ಟಿ ಎ ಪಿ ಸಂಸ್ಥೆ ಅಧ್ಯಕ್ಷರಾದಂಥ ಮಾನ್ಯ ಕೊತ್ತೂರು ಮಂಜುನಾಥ್ರವರಿಗೆ ಕರ್ನಾಟಕ ಸಹಕಾರ ರತ್ನ ಕೊಟ್ಟಿರೋದು ಅವರು ಮಾಡಿರ್ತಕ್ಕಂಥ ಸೇವೆಗೆ ಅಂತೇಳಿ ನೂರಕ್ಕೆ ನೂರು ಪರ್ಸೆಂಟು ಕರೆಕ್ಟಾಗಿ ಅವರು ಕೊಟ್ಟಿದ್ದಾರೆ. ಸರ್ಕಾರದವರು ಎಮ್ ಎಲ್ ಎ ಅಂತ ಕೊಟ್ಟಿಲ್ಲ ಅವ್ರಿಗೆ. ಅವ್ರು ಮಾಡಿರ್ತಕ್ಕಂಥ ಸಹಕಾರ ಕ್ಷೇತ್ರದಲ್ಲಿ ಅವರು ಈ ಕಣ್ಣು ಕಟ್ಟಿದ ರೀತಿಯಲ್ಲಿ ಅವ್ರು ಮಾಡಿರ್ತಕ್ಕಂಥ ಸೇವೆ ಪ್ರತಿಯೊಬ್ಬ ಪ್ರಜೆಗೂ ಮುಟ್ಟಿದೆ. ಅವರ ಸೇವೆ ಪ್ರತಿಯೊಬ್ಬ ಪ್ರಜೆಗೂ, ಇಡೀ ಜಿಲ್ಲೆಗೆ, ನಮ್ಮ ತಾಲೂಕಿಗೆ ಅಲ್ಲ, ಇಡೀ ಜಿಲ್ಲೆಗೆ ಇದು ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಮತ್ತು ಅವರಿಗೆ ಮುಂದೆ ಇನ್ನೂ ಒಳ್ಳೆಯ ರೀತಿಯಲ್ಲಿ ಉನ್ನತ ಮಟ್ಟದಲ್ಲಿ ಸನ್ಮಾನ ಮಾಡಿದ್ರೆ ಒಳ್ಳೆಯದು ಅಂತ ನಾನು ಸಹ ಸಲಹೆಯನ್ನು ಕೊಡ್ತಾ ಇದ್ದೇನೆ. ಜೊತೆಗೆ ಅವ್ರಿಗೆ ಆಯುರ ಆರೋಗ್ಯ ಭಾಗ್ಯ ಕೊಡಲಿ, ಮುಂದೆ ಉನ್ನತ ಮಟ್ಟಕ್ಕೆ ಹೋಗಲಿ ಅಂತೇಳಿ ಆ ಬಾಲಾಜಿನಲ್ಲಿ ವಿನಂತಿ ಮಾಡಿಕೊಂಡು ನಾಲ್ಕು ಮಾತುಗಳನ್ನು ಹೇಳೋದಕ್ಕೆ ಅವಕಾಶ ಕೊಟ್ಟಿದ್ದ ಅಧ್ಯಕ್ಷ ಅಧ್ಯಕ್ಷರಿಗೂ ನಮಸ್ಕಾರ.
ಎಲ್ಲ ಸಹಕಾರ ಬಂಧುಗಳಿಗೆ ನಮಸ್ಕರಿಸುತ್ತಾ, ಮುಳಬಾಗಲ ತಾಲೂಕಿನ ಮುದ್ದಿನ ಮಗ, ಕೋಲಾರ ಶಾಸಕ ಕೊತ್ತೂರು ಮಂಜು. ಏನಕ್ಕಂದ್ರೆ ಮಾಮೂಲಿಯಾಗಿ ಸಹಕಾರ ಕ್ಷೇತ್ರಕ್ಕೆ ಅರ್ಥಪೂರ್ಣವಾಗಿ ಕೊಟ್ಟಿರುವಂಥ ಇವತ್ತು ಕರ್ನಾಟಕ ಸಹಕಾರ ರತ್ನ, ಅದಕ್ಕೆ ಉದಾಹರಣೆ ನಮ್ಮ ಕೊತ್ತೂರು ಮಂಜುನಾಥ್ ಅವರು. ಅವ್ರಿಗೆ ಇನ್ನೂ ಕೊಡಬೇಕು ದೀನ ಬಂಧು ಅಂತ. ಇಡೀ ಇವತ್ತು ನಾವು ಬ್ಯಾಂಕು ಸುಮಾರು ಮಹಾಭಾರತ ಅನ್ನಿಸ್ಕೊಂಡು ಬಂದಿರುವಂಥ ಜಾಗನ ಒಂದು ಹಂತದಲ್ಲಿ ಯಾವುದೋ ಮಟ್ಟಕ್ಕೆ ಹೋಗಿತ್ತು, ಅದನ್ನು ಉಳಿಸಿ ಬೆಳೆಸುವಂಥ ಕೀರ್ತಿ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ಸಲ್ತಕ್ಕದ್ದು. ಹಂಗೆ ಇವತ್ತು ಏನು ದಿವಂಗತ ಎಂ ವಿ ಕೃಷ್ಣಪ್ಪ ಕಟ್ಟಿರುವಂಥ T A P C M S ಅನ್ನ ಅತ್ಯಂತ ಉನ್ನತ ಮಟ್ಟಕ್ಕೆ ತಗೊಂಡಿರುವಂಥ ಕೀರ್ತಿ ಕೂಡ ನಮ್ಮ ಕೊತ್ತೂರು ಮಂಜುನಾಥ್ ಅವರಿಗೆ ಸಿಗುತ್ತೆ. ಯಾಕಪ್ಪ ಅಂದರೆ ಇವತ್ತು ಎಲ್ಲ ಅವು ಹಳೆ ಇಶ್ಯೂ ನಮ್ಗೆ ಬೇಕಾಗಿಲ್ಲ. ಯಾಕಪ್ಪ ಅಂದ್ರೆ ಸುಮ್ಮನೆ ಅದು ಮಾತಾಡೋದು ಚೆನ್ನಾಗಿದೆ ಇವಾಗ, ಯಾಕಂದರೆ ಒಳ್ಳೆ ಶುಭ ಸಮಯ, ಮಾತಾಡೋ ಟೈಮ್ ಬಂದಾಗ ಮಾತಾಡ್ತೀನಿ ನಾನು. ಇವತ್ತು ಏನು ನಾವು ಅಂದ್ಕೊಂಡಿದ್ದೀವಿ, ಟ್ವೆಂಟಿ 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 ಸಿಕ್ಸ್ತ್ ಅನ್ನು ಅಂದ್ಕೊಂಡಿದ್ದೀವಿ ನಾವು ಈ ಮಂತು. ಅದು ಅದು ಡೇಟ್ ನೋಡ್ಕೊಂಡು ನಮ್ಗೆ ನಾಳೆ ಸಾಯಂಕಾಲ ಹೇಳ್ತೀನಿ ಹೇಳಿದ್ದಾರೆ. ಆವತ್ತು ನಿಮ್ಮೆಲ್ಲ ಸಹಕಾರದಿಂದ ಎಲ್ಲ ತಾಲೂಕಿನಲ್ಲಿ ಇವತ್ತು ಏನು ಕೊತ್ತೂರು ಮಂಜುನಾಥ್ ಅವರು ಮುಳಬಾಗಿಲಿಗೆ ನಾನು ಎಕ್ಸಾಮ್ ಅಂತ ಹೇಳೋಕ್ಕಾಗೋದಿಲ್ಲ. ಮುಳಬಾಗಲ್ ಲೀಡರು ಆ ಕೋಲಾರ ಎಮ್ ಎಲ್ ಎ ಶಾಸಕರು ಅವರನ್ನು ಅತ್ಯಂತ ಉನ್ನತ. ನಾನು ಆವಾಗಲೇ ನಮ್ಮ ಅಧ್ಯಕ್ಷರು ಶ್ರೀಕಂಠ ಮಾತಾಡಿದೆ, ಅಪ್ಪ ಹಿಂಗೆ ಮಾಡಬೇಕು ಅಂತ. ಅವರು ಅವರು ಅದಕ್ಕೆ ಹ್ಞೂ ಅಂತ ಹೇಳಿದ್ದಾರೆ. ಬಟ್ ಡೇಟು ಅವ್ರು ಕೊಟ್ಟರೆ ಆವತ್ತು ಸ್ವಲ್ಪ ನಿಮ್ಮೆಲ್ಲ ಸಹಕಾರ ಬೇಕು, ನಿಮ್ಮೆಲ್ಲರ ಇನ್ವಾಲ್ವ್ಮೆಂಟು ಬೇಕು ನಮಗೆ. ಯಾಕಂದರೆ ಟಿ ಎ ಪಿ ಎಸ್ ನಾವು ಮಾಡ್ತಾ ಇದ್ವಿ, ಬಟ್ ಎಲ್ಲರೂ ಸೇರಿಕೊಂಡು ಅದ್ದೂರಿಯಾಗಿ ಮಾಡಬೇಕು. ಅದಕ್ಕೆ ಏನಕ್ಕೆ ಮಾಡಬೇಕಂದ್ರೆ, ಏನು ಇವಾಗ ಜನಕ್ಕೆ ಸರ್ವೀಸ್ ಮಾಡಿದ್ರೆ ಎಂಥ ಜಾಗ ಸಿಗುತ್ತೆ ಅನ್ನೋ ಒಂದು ಈ ಉದಾಹರಣೆ ಬೇಕು. ಇವಾಗ ರೋಲ್ ಮಾಡಲಾಗಬೇಕು ಬೇರೆಯವ್ರಿಗೂ.
ಅದಕ್ಕೆ ಉದಾಹರಣೆ ಆಗಿ ನಾವು ನೆಕ್ಸ್ಟ್ ಮೂರು ದಿನದಲ್ಲಿ ಅದ್ದೂರಿಯಾಗಿ ಮಾಡಬೇಕು ಅಂದ್ಕೊಂಡಿದ್ವಿ. ನಿಮ್ಮೆಲ್ಲ ಸಹಕಾರ ಸೇರಿಕೊಂಡು ನಮ್ಗೆ ಇನ್ನೊಂದೇನು ಗೊತ್ತಾ, ಇನ್ನು ಹುಡುಗ ಚೆನ್ನಾಗಿ ಬೆಳೀಬೇಕು, ನಮ್ಮೆಲ್ಲರ ಆಶೀರ್ವಾದ ಅವರು ಸದಾ ಸದಾ ಅವ್ರ ಮೇಲೆ ಇರ್ತದೆ. ಇನ್ನು ಯಾವ ಮಟ್ಟಕ್ಕೆ ಹೋಗಿ, ಯಾಕಂದರೆ ಎಲ್ಲರೂ ರಾಜಕೀಯ ಮಾಡೋದು ಸ್ವಂತಕ್ಕೋ ಮಕ್ಕಳಿಗೋ ಮದುವೆ ಮನೆಗೂ ಆಗುತ್ತೆ. ಇವ್ರು ಹೆಂಗೆ ಅಂದ್ರೆ ಎಂಟೈರ್ ಫ್ಯಾಮಿಲಿ ಬರ್ತಾರೆ ಓಟ್ ಕೇಳೋಕ್ಕೆ. ಎಲೆಕ್ಷನ್ ಆದಮೇಲೆ ಎಲ್ಲ ಲೀಡರ್ಸ್ಗೆ ಬಿಟ್ಬಿಟ್ಟು ಹೋಗ್ತಾರೆ, ಆ ಫ್ಯಾಮಿಲಿ ಒಬ್ಬರು ಕಾಣಿಸಲ್ಲ ಆಚೆಗೆ. ಹಂಗಾಗಿ ಇಂಥವನ್ನ ಬೆಳೆಸುವುದು, ಉಳಿಸ್ಕೊಂಡು ಹೋಗೋದು ನಿಮ್ಮ ಕೈಲಿದೆ ಅಂತ ಹೇಳ್ಬಿಟ್ಟು ನನ್ನ ಮಾತು ನಿಲ್ಲಿಸ್ತಾ ಇದ್ದೀನಿ.
ಸುತ್ತ ಇವತ್ತು ನಮ್ಮ ಕೊಟ್ಟು
ಎಲ್ಲರಿಗೂ ನಮಸ್ಕಾರ. ಎಲ್ಲರೂ
ಮುಳಬಾಗಲ್ ತಾಲೂಕಿನ ಕಣ್ಮಣಿ ಮುದ್ದಿನ ಮಗ, ಈ ಒಂದು ಎಲ್ಲೇ ನಮ್ಮ ಎಂ ವಿ ಕೃಷ್ಣಪ್ಪನವರ ಒಂದು ಇದು ನೆನಪಾಗತ್ತೆ, ಡೆಲ್ಲಿಗೆ ದೊರೆನ ತಲ್ಲಿಗೆ ಬಿಟ್ಟೆ ಅಂತ. ಈ ಮುಳಬಾಗಲ್ ತಾಲೂಕಿನ ಮುದ್ದಿನ ಮಗ, ಈ ಮಣ್ಣಿನ ಮಗ, ಅದನ್ನ ಶಾಸಕನಾಗಿರ್ಬೋದು, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗ್ಬೋದು. ಆದರೂ ಕೂಡ ಮುಳಬಾಗಲ್ ತಾಲೂಕಿಗೆ ಮೆಚ್ಚಿನ ಮನೆ ಮಗ.
ನಮ್ದೇನೋ ಬಿಡೋಣ,
ಇಲ್ಲಿ ಕೇಳು, ಮೆಚ್ಚಿನ ಮಗ. ಇವತ್ತು ಸಹಕಾರ ರತ್ನ ಬಂದಿದೆ ಅಂತಂದ್ರೆ ನಿಜವಾಗ್ಲೂ ನಮ್ಗೆಲ್ಲರಿಗೂ ಬಹಳ ಸಂತೋಷ. ಏನಂತಂದ್ರೆ ಯಾರಾದರೂ ಏನಾದರೂ ಸೇವೆ ಮಾಡಿದಾಗ ಅದನ್ನು ಗುರುತಿಸೋದು ಬಹಳ ಮುಖ್ಯ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಗುರುತಿಸಿ ಅದಕ್ಕೆ ಸಹಕಾರ ರತ್ನ ಕೊಟ್ಟಿರೋದು ಬಹಳ ಸಂತೋಷದಾಯಕ, ಉಪಯುಕ್ತವಾದದ್ದು ಸಹ. ಯಾಕಂತಂದ್ರೆ ಇಂಥವ್ರು ಕೊಟ್ಟಾಗ ಅವ್ರಿಗೆ ಏನಾಗತ್ತೆ, ಇನ್ನು ಸ್ವಲ್ಪ ಆನೆ ಬಲ ಬಂದಂಗೆ ಬರುತ್ತೆ. ನಾನೇನೋ ಮಾಡೋದಕ್ಕೆ ಸರ್ಕಾರ ಗುರುತಿಸಿದೆ ಅಂತೇಳಿ ಇನ್ನೂ ಹೆಚ್ಚಿನ ಸೇವೆ ಕೊಡೋಕ್ಕೆ ಅವಕಾಶ ಆಗುತ್ತೆ ಅಂತ ಒಂದು ಇದೆ. ಈಗ ನಿನ್ನೆ ತಾನೇ ನಮ್ಮ ಎರಡು ಸಾವಿರದ ಇಪ್ಪತ್ತ್ಮೂರರ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಆದಂಥ ಆದಿನಾರಾಯಣ ಹತ್ರ ಮಾತಾಡಿದ್ರು. ಅಣ್ಣ, ಈಗ ಅಣ್ಣನಿಗೆ ಸಹಕಾರ ರತ್ನ ಬಂದಿರೋದಕ್ಕೆ ನಾವು ಪ್ರತಿ ಗ್ರಾಮ ಪಂಚಾಯತಿ ಸೇರಿಸಿ ಒಂದು ಐದರಿಂದ ಹತ್ತು ಸಾವಿರ ಜನ ಸೇರಿಸಿ ಒಂದು ಒಳ್ಳೆ ಪ್ರೋಗ್ರಾಮ್ ಮಾಡೋಣ, ಚೌಟ್ರಿಗೆ ಹಂಗೆ ಮಾತಾಡಿ ಹೇಳೋಣ ಅಂತಂದ್ರೆ ನಾನು ಹೇಳಿದೆ, ಇಲ್ಲ ಫಸ್ಟು ಅದನ್ನ ಡೇಟ್ ತಗೊಳಪ್ಪ, ಆಮೇಲೆ ಮಾತಾಡೋಣ. ರಾತ್ರಿ ಅವ್ರು ಫೋನ್ ಮಾಡಿದ್ರಂತೆ, ಡೇಟು ಕೊಡ್ತೀನಿ ಅಂತ ಹೇಳಿದಾರಂತೆ.
ಮಾತಾಡು.
ಅದಕ್ಕಾಗಿ ಅದನ್ನು ಇಟ್ಟಿದ್ದೀವಿ. ಈಗ ಇದು ನಮ್ಮ ನಿಮ್ಮ ಎಲ್ರಿಗೆ ಇಷ್ಟು ನಾಲ್ಕು ಗೋಡೆಗಳ ಮಧ್ಯೆ ಮಾಡ್ಕೊಳ್ಳುವಂಥ ಒಂದು ಕಾರ್ಯಕ್ರಮ ಅಲ್ಲ. ಯಾಕಂತಂದರೆ ಈ ಮುಳಬಾಗಲ್ ತಾಲೂಕಿನಲ್ಲಿ ಅದು ಪ್ರತಿ ಮನೆಗೂ ಮನೆ ಮಗನಾಗಿ ಕೆಲಸ ಮಾಡಿದ್ದಾನೆ, ಸರ್ವಿಸ್ ಕೊಟ್ಟಿದ್ದಾನೆ. ಅದಕ್ಕೆ ಎಲ್ರಿಗೂ ಕೂಡ ಅದು ತಲುಪಬೇಕು. ಅದಕ್ಕೆ ಮೂಲ ಮೂಲೆಯಿಂದ ಕೂಡ ಇದು ತಲುಪಿಸಿ ಒಂದು ಹತ್ತು ಸಾವಿರ ಜನವನ್ನು ಸೇರಿಸಿ ಒಂದು ದೊಡ್ಡ ಕಾರ್ಯಕ್ರಮನ ಮಾಡಬೇಕು ಅಂತಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಕೂಡ ನಾನು ಬಯಸ್ತೀನಿ. ಅದ್ರ ಜೊತೆಗೆ ಏನು ನಮ್ಮ ಮನೆ ಮಗ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಹೋಗಿದ್ದಾನೋ ಅವನಿಗೆ ರಾಜಕೀಯದಲ್ಲಿ ಇನ್ನೂ ಉನ್ನತವಾದಂಥ ಸ್ಥಾನಗಳು ಸಿಗಲಿ. ಈಗ ಏನು ಸಹಕಾರ ರತ್ನ ಕೊಟ್ಟಿದ್ದಾರೋ ಅದೇ ರೀತಿಯಾಗಿ ಸಹಕಾರ ಸಹಕಾರ ಮಂತ್ರಿ ಆಗುವಂಥ ಒಂದು ಅವಕಾಶ ಆತನಿಗೆ ದೇವರು ಕಲ್ಪಿಸಲಿ
ಎಲ್ಲರ ಆಶೀರ್ವಾದ ಆತನಿಗಿದೆ. ಆ ಆಶೀರ್ವಾದನ ದೇವರತ್ನ ಇನ್ನೂ ಒಳ್ಳೆ ಉನ್ನತ ಸ್ಥಾನಕ್ಕೆ ಕೊಂಡೊಯ್ತಾನೆ ಅಂತ ನನಗೆ ಆತ್ಮವಿಶ್ವಾಸ ಇದೆ. ಮುಂದಿನ ದಿನಗಳಲ್ಲಿ ಉತ್ತಮವಾದಂಥ ಭವಿಷ್ಯ ಇದೆ. ಆಮೇಲೆ ಆತನಿಗೆ ನಿಗರ್ವಿ, ಎಲ್ಲರ ಹತ್ರನೂ ಸೇರ್ತಾನೆ. ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡುವ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡ್ತಾನೆ, ಕೆಳಗಡೆ ಕೂತ್ಕೊಳ್ತಾನೆ ಕೆಳಗಡೆ ಕೂತ್ಕೊಳ್ತಾನೆ ಅಂತ ಒಂದು ಆ, ಇದು ಮನಸ್ಸಿರ್ತಕ್ಕಂಥವನು. ಅದು ಇನ್ನೂ ಬೆಳಿಬೇಕು ಅಂತ ದೇವರಲ್ಲಿ ಪ್ರಾರ್ಥಿಸುತ್ತಾ, ಆರೋಗ್ಯ ಭಾಗ್ಯ ರಾಜ.